ದೊಡ್ಡಬಳ್ಳಾಪುರದ ಶಾಸಕ ಧೀರಜ್ ಮುನಿರಾಜು ಜೊತೆ ಇವಾಗ ಘಾಟಿಗೆ ಭೇಟಿ ಕೊಟ್ಟು ಪೂಜೆ ಸಲ್ಲಿಸಿದ್ದೀರಿ ಮತ್ತು ಈ ಟಿಕೆಟ್ ಸಿಕ್ಕಿದ ಮೇಲೆ ತುಂಬಾ ಸ್ಮಾರ್ಟ್ ಆಗಿ ಕಾಣ್ತಾ ಇದ್ದೀರಿ ಸರ್.
ಸುರೇಶ್, ಲೋಗೋ ಡೌನ್ ಮಾಡಿ ಸ್ವಲ್ಪ.
ಇಲ್ಲ, ನಾನು ಚುನಾವಣೆ ನಂತರ ಒಂದು ಹರಕೆ ಹಾಕ್ಕೊಂಡಿದ್ದೆ, ಹಾಗಾಗಿ ನಾನು ಗಡ್ಡ ಬಿಟ್ಟಿದ್ದೆ ಅಷ್ಟೇ, ಬಿಟ್ಟರೆ ಯಾವಾಗಲೂ ಗಡ್ಡ ಬಿಟ್ಟಿದ್ದಿಲ್ಲ. ಮತ್ತು ಈಗ ಆ ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಗಡ್ಡ ತೆಗೆದಿದ್ದೀನಿ. ಇವತ್ತು ಸಹೋದರರು, ಶಾಸಕರು ಧೀರಜ್ರವ್ರ ಜೊತೆ ಮತ್ತು ನಮ್ಮೆಲ್ಲ ಹಿರಿಯ ಮುಖಂಡರು, ಈ ಭಾಗದ ಎಲ್ಲ ಹಿರಿಯ ಮುಖಂಡರು, ನಾವೆಲ್ಲ ಹೋಗಿ ಘಾಟಿ ಸುಬ್ರಹ್ಮಣ್ಯ, ನಮಗೆ ಘಾಟಿ ಸುಬ್ರಹ್ಮಣ್ಯಕ್ಕೂ ನನ್ನ ನಕ್ಷತ್ರಕ್ಕೂ ಕೂಡ ಭಾಳ, ನಾನು ಎಷ್ಟು ಆ ಭಗವಂತನಿಗೆ ಪೂಜೆ ಮಾಡಿದರೆ ಅಷ್ಟು ಹೆಚ್ಚು ನನಗೆ ಅನುಗ್ರಹ ಇದೆ ಅಂತೇಳಿ ಹೇಳ್ತಾರೆ. ಹಾಗಾಗಿ ಕಳೆದ ವಾರ ಕೂಡ ನಾನು ಪಳನಿ ಸುಬ್ರಹ್ಮಣ್ಯಕ್ಕೆ ಹೋಗಿದ್ದೆ. ಘಾಟಿ ನಾನು ಜಿಲ್ಲಾ ಉಸ್ತುವಾರಿ ಸಚಿವನಾದಾಗೂ ಕೂಡ ಅಲ್ಲಿ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಕೂಡ ಕೈಗೊಂಡಿದ್ದೇವೆ.
ದೊಡ್ಡಬಳ್ಳಾಪುರದ ಶಾಸಕ ಧೀರಜ್ ಮುನಿರಾಜು ಜೊತೆ ಇವಾಗ ಘಾಟಿಗೆ ಭೇಟಿ ಕೊಟ್ಟು ಪೂಜೆ ಸಲ್ಲಿಸಿದ್ದೀರಿ ಮತ್ತು ಈ ಟಿಕೆಟ್ ಸಿಕ್ಕಿದ ಮೇಲೆ ತುಂಬಾ ಸ್ಮಾರ್ಟ್ ಆಗಿ ಕಾಣ್ತಾ ಇದ್ದೀರಿ ಸರ್.
ಸುರೇಶ್, ಲೋಗೋ ಡೌನ್ ಮಾಡಿ ಸ್ವಲ್ಪ.
ಇಲ್ಲ, ನಾನು ಚುನಾವಣೆ ನಂತರ ಒಂದು ಹರಕೆ ಹಾಕ್ಕೊಂಡಿದ್ದೆ, ಹಾಗಾಗಿ ನಾನು ಗಡ್ಡ ಬಿಟ್ಟಿದ್ದೆ ಅಷ್ಟೇ, ಬಿಟ್ಟರೆ ಯಾವಾಗಲೂ ಗಡ್ಡ ಬಿಟ್ಟಿದ್ದಿಲ್ಲ. ಮತ್ತು ಈಗ ಆ ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಗಡ್ಡ ತೆಗೆದಿದ್ದೀನಿ. ಇವತ್ತು ಸಹೋದರರು, ಶಾಸಕರು ಧೀರಜ್ರವ್ರ ಜೊತೆ ಮತ್ತು ನಮ್ಮೆಲ್ಲ ಹಿರಿಯ ಮುಖಂಡರು, ಈ ಭಾಗದ ಎಲ್ಲ ಹಿರಿಯ ಮುಖಂಡರು, ನಾವೆಲ್ಲ ಹೋಗಿ ಘಾಟಿ ಸುಬ್ರಹ್ಮಣ್ಯ, ನಮಗೆ ಘಾಟಿ ಸುಬ್ರಹ್ಮಣ್ಯಕ್ಕೂ ನನ್ನ ನಕ್ಷತ್ರಕ್ಕೂ ಕೂಡ ಭಾಳ, ನಾನು ಎಷ್ಟು ಆ ಭಗವಂತನಿಗೆ ಪೂಜೆ ಮಾಡಿದರೆ ಅಷ್ಟು ಹೆಚ್ಚು ನನಗೆ ಅನುಗ್ರಹ ಇದೆ ಅಂತೇಳಿ ಹೇಳ್ತಾರೆ. ಹಾಗಾಗಿ ಕಳೆದ ವಾರ ಕೂಡ ನಾನು ಪಳನಿ ಸುಬ್ರಹ್ಮಣ್ಯಕ್ಕೆ ಹೋಗಿದ್ದೆ. ಘಾಟಿ ನಾನು ಜಿಲ್ಲಾ ಉಸ್ತುವಾರಿ ಸಚಿವನಾದಾಗೂ ಕೂಡ ಅಲ್ಲಿ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಕೂಡ ಕೈಗೊಂಡಿದ್ದೇವೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.